ಶ್ರೀರಾಮ್ ವಿಮೆ ಕಚೇರಿಯಲ್ಲೂ ಗುರುಪೂರ್ಣಿಮಾ ಆಚರಣೆ. ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿಯಲ್ಲಿ ಇಂದು ಗುರುಪೂರ್ಣಿಮಾ ಅಂಗವಾಗಿ ಶ್ರೀರಾಮ್ ಲೈಫ್ ಇನ್ಶೂರೆನ್ಸ್ ಜನರಲ್ ಮ್ಯಾನೇಜರ್ ಅಮ್ಜದ್ ಸರ್ಗೆ ಗುರುಪೂರ್ಣಿಮೆ ವಿಶೇಷವಾಗಿ ಸನ್ಮಾನಿಸಲಾಯಿತು. ಕಲಬುರಗಿ ನಗರದ ಶ್ರೀರಾಮ್ ಲೈಫ್ ಇನ್ಶೂರೆನ್ಸ್ ಕಚೇರಿಯಲ್ಲಿ ಗುರುಪೂರ್ಣಿಮೆಯನ್ನ ಆತ್ಮೀಯವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಜನರಲ್ ಮ್ಯಾನೇಜರ್ ಮತ್ತು ರೀಜನಲ್ ಹೆಡ್ ಶ್ರೀ ಅಮ್ಜದ್ ಸರ್ ಅವರನ್ನ ಶಾಖೆಯ ಎಲ್ಲಾ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸನ್ಮಾನಿಸಿದ್ರು. ಈ ಸನ್ಮಾನವನ್ನ ರಹೀತ್ ಸರ್ ಗೌರವಪೂರ್ವಕವಾಗಿ ನೆರವೇರಿಸಿದ್ರು. ಕಾರ್ಯಕ್ರಮದಲ್ಲಿ ಕಲಬುರಗಿ ವಲಯದ ಏರಿಯಾ ಮ್ಯಾನೇಜರ್ ಇನಾಯತ್ ಉಲ್ಲಾ ಸಹ ಭಾಗವಹಿಸಿದ್ರು. ಎಲ್ಲಾ ಸಿಬ್ಬಂದಿ ಸದಸ್ಯರು ಮತ್ತು ಆಡಳಿತ ತಂಡ ಒಗ್ಗಟ್ಟಿನ ಪಾಠವನ್ನ ಹೊರಗಿಸಿದ್ರು ಹಾಗೂ ಅಮ್ಜದ್ ಸರ್ ಅವರ ಮಾರ್ಗದರ್ಶನ, ಶ್ರಮ ಮತ್ತು ಉತ್ತಮ ನೇತೃತ್ವ ಶಕ್ತಿಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು. ಇನಾಯತು ಸರ್, ಶಾಖಾ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ಸದಸ್ಯರು ಈ ವೇಳೆ ಹಾಜರಿದ್ದರು. ಗುರುಪೂರ್ಣಿಮೆ ದಿನದ ವಿಶೇಷ ಅರ್ಥವನ್ನ ಬದುಕಿಟ್ಟುಕೊಳ್ಳುವಂತೆ ಮುಖಂಡರಿಗೆ ಗೌರವ ಸಲ್ಲಿಸುವ ಮೂಲಕ ಒಗ್ಗಟ್ಟು, ಶಿಸ್ತು ಮತ್ತು ಗೌರವ ಸಂಸ್ಕೃತಿಯನ್ನ ಎಲ್ಲರೂ ಇನ್ನಷ್ಟು ಬಲಪಡಿಸಿದ್ರು.